ಹಾಯ್, ಹೆಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Jdr jyothi vlogsಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. ನಮ್ಮ ಊರಿನಲ್ಲಿ ಗಣೇಶೋತ್ಸವ ಇತ್ತು. ಗಣೇಶೋತ್ಸವದಲ್ಲಿ ಯಾವ ಥರ ಪ್ರೋಗ್ರಾಮ್ ಇತ್ತು, ಯಾರ್ಯಾರು ಅತಿಥಿಗಳು ಆಗಮಿಸಿದರು, ಮತ್ತು ಪ್ರೋಗ್ರಾಮ್ ಹೇಗಾಯಿತು, ಮತ್ತು ಅನ್ನ ಸಂತರ್ಪಣೆ ಇತ್ತು, ಹಾಗಾಗಿ ಎಲ್ಲ ಹೇಗಾಯಿತು ಅಂತ ನೋಡೋಣ ಬನ್ನಿ. ಈಗ ಹೇಗಾಯಿತು, ಯಾವ ಥರ ಆಯಿತು ಅಂತ ಬನ್ನಿ ನೋಡೋಣ. ನಮ್ಮ ಬೇಲೂರು ಕ್ಷೇತ್ರದ ಶಾಸಕರಾದ HK Suresh sir ರವರು ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದರು. ಬಂಜಾರ ಸಮುದಾಯದ ರಾಜ್ಯಾಧ್ಯಕ್ಷರಾದ ತಿಪ್ಪಾ ಸರ್ ನಾಯಕ್ರವರು ಸಹ ಆಗಮಿಸಿದ್ದರು. ನಮ್ಮ ಊರಿನ ಗ್ರಾಮಸ್ಥರೆಲ್ಲರೂ ಭಾಗವಹಿಸಿ ನಂತರ ಕೇಕ್ ಕತ್ತರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಜನಪ್ರಿಯ ಶಾಸಕರಾದ ಹುಲ್ಲಳ್ಳಿ ಸುರೇಶ್ ಅಣ್ಣ ಅವರು ವೇದಿಕೆಗೆ ಬರ್ಮಾಡ್ಕೊಳ್ಳೋಣ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಅವ್ರನ್ನ ಬರ್ಮಾಡ್ಕೊಳ್ಳೋಣ ಈಗ. ಹಾಗೂ ಸಾಕಷ್ಟು ಯುವ ಮುಖಂಡರಾದ ಮಧುಣ್ಣವರು ಕೂಡ ವೇದಿಕೆಗೆ ಬರಬೇಕು. ಅದೇ ರೀತಿ ಬಿಡಿ ಪ್ರಶಾಂತ್ ನಾಯ್ಕರವರು ಸಹ ಈ ವೇದಿಕೆಗೆ ಬರಬೇಕು. ಹಾಗೆ ನಮ್ಮ ಊರಿನ ನಾಯಕ್ ಬಂಜಾರ ರಾಜ್ಯಾಧ್ಯಕ್ಷರಾದಂತಹ ತಿಪ್ಪಸ್ವಾಮಿ ನಾಯಕರವರು ಸಹ ಈ ಒಂದು ವೇದಿಕೆಗೆ ನಾವು ಬರ್ಮಾಡ್ಕೊಳ್ಳೋಣ ಜೋರಾದ ಚಪ್ಪಾಳೆಯ ಮೂಲಕ.
ಒಗ್ಗಟ್ಟಂದ್ರೆ ಹೆಂಗಿರ್ಬೇಕಂದ್ರೆ, ಚಪ್ಪಾಳೆ ಬಡಿಯೋಕ್ಕಿಂತ ಸೌಂಡ್ ಹೆಂಗಿರ್ಬೇಕು ಹೇಳಿ, ಹತ್ತೂರಿಗೆ ಕಳಿಸ್ಬೇಕು. ಆ ರೀತಿ ಚಪ್ಪಾಳೆ ಇರಬೇಕು. ಆ ರೀತಿ ನೀವು ಒಗ್ಗಟ್ಟಾಗಬೇಕು ಯಾವತ್ತೂ ಆಗಲಿ. ಯಾಕೆ ಹೇಳ್ತೀನಿ ಅಂದರೆ, ನಾವು ಸಮಾಜವನ್ನು ಕಟ್ಟಿ ಬೆಳೆಸ್ಬೇಕಾದ್ರೆ ಸೇವಾಲಾಲ್ ಮಹಾರಾಜರ ಬಗ್ಗೆ ಭಯಂಕರವಾದ ಪುರಾಣ ಇತಿಹಾಸಗಳಿದ್ದಾವೆ. ಇಂಥವೆಲ್ಲ ತಿಳ್ಕೊಂಡು ನಾವು ಬದುಕಬೇಕಾದ್ರೆ ಮುಂದೆ ಬರ್ತೀವಿ. ದಯಮಾಡಿ ನನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೇವಾಲಾಲ್.
ವೇದಿಕೆಯನ್ನ
ಮರಿಯಮ್ಮ ಸೇವಾಲಾಲ್ ಅವರ ಪಾದಕ್ಕೆ ನಮಸ್ಕರಿಸುತ್ತಾ, ಈ ಒಂದು ಗಣೇಶೋತ್ಸವದ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇದ್ದು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿದಂಥ ರಾಜ್ಯ ಬಂಜಾರ ಸಂಘದ ಅಧ್ಯಕ್ಷರಾದಂಥ ಸನ್ಮಾನ್ಯ ತಿಪ್ಪಾರೆಡ್ಡಿ ನಾಯಕರವರೇ, ಈಗ ತಾನೇ ಮಾತಾಡಿದಂಥ ನಮ್ಮ ಸ್ನೇಹಿತರಾದಂಥ ತೊಳಚ ನಾಯಕರವರೇ, ಮಧು ಅವರೇ, ನಮ್ಮ ಇಂಜಿನಿಯರ್ ಸುರೇಶ್ ಅವರೇ, ಗ್ರಾಮದ ಎಲ್ಲ ನನ್ನ ಆತ್ಮೀಯ ಸಹೋದರರೇ, ವಿಶೇಷವಾಗಿ ತಾವೆಲ್ಲ ಇವತ್ತು ಒಳ್ಳೊಳ್ಳೆ ಟೀ ಶರ್ಟ್ ಒಂದೇ ಕಲರ್ ಹಾಕ್ಕೊಂಡು ಸೇವಾಲಾಲ್ ಅವ್ರಿಗೆ ಭಕ್ತಿಪೂರ್ವಕವಾದ ನಮನವನ್ನು ನೀವು ಸಲ್ಲಿಸ್ತಾ ಇದ್ದೀರ. ಭಕ್ತಿಪೂರ್ವಕ ನಮನ ಯಾವ ರೀತಿ ಇದೆ ಅಂದರೆ ನಿಜವಾಗ್ಲೂ ಸಹ ನಿಮ್ಮನ್ನು ನೋಡಿದ್ರೆ ತುಂಬ ಖುಷಿಯಾಗುತ್ತೆ.
ಶಾಸಕರಿಂದ ನಮ್ಮ ಬಿಡಿ ತ್ವಚಾ ನಾಯ್ಕ ಅವರಿಗೂ ಸಹ ನಾವು ಸನ್ಮಾನವನ್ನು ಇಟ್ಕೊಂಡಿದ್ದೇವೆ.
ತಿಪ್ಪ ನಾಯ್ಕ ಅವರಿಗೂ ಕೂಡ ನಾವು ಅಭಿನಂದಿಸ್ತಾ ಇದ್ದೇವೆ ಈಗ.
ಗಣೇಶ ಮಹೋತ್ಸವಕ್ಕೆ ಆಗಮಿಸಿದ ಮುಖ್ಯ ಅತಿಥಿಗಳನ್ನು ಗೌರವಿಸಿ ಸನ್ಮಾನಿಸಿ ಬೀಳ್ಕೊಡಲಾಯಿತು. ನಂತರ ರಸಮಂಜರಿ ಕಾರ್ಯಕ್ರಮ ಇತ್ತು. ತುಂಬ ಚೆನ್ನಾಗಿ ಬಂತು ರಸಮಂಜರಿ ಕಾರ್ಯಕ್ರಮ. ಆರ್ಕೆಸ್ಟ್ರಾದವ್ರು ತುಂಬ ಚೆನ್ನಾಗಿ ಮಾಡಿದರು. Orchestra name New Star Orchestra ಅಂತ ತುಂಬ ಚೆನ್ನಾಗಿ ನಡೆಸ್ಕೊಟ್ರು. ನಮ್ಮ ಅಣ್ಣವರು ಸಹ ನಮ್ಮೆಲ್ಲರಿಗೋಸ್ಕರ ಒಂದು ಸಾಂಗ್ ಹೇಳಿದ್ದಾರೆ, ಬನ್ನಿ ಕೇಳೋಣ. ರಾತ್ರಿ ರಸಮಂಜರಿ ಕಾರ್ಯಕ್ರಮ ಎಲ್ಲ ಮುಗೀತು. ಈಗ ಬೆಳಿಗ್ಗೆ ನಮ್ಮ ಕಡೆ ವೀರಗಾಸೆ ಅಂತ ಕರಿತೀವಿ, ಅವ್ರನ್ನ ಆಹ್ವಾನ ಮಾಡಿದರು. ಹಾಗಾಗಿ ಅವ್ರ ಕಡೆಯಿಂದ ನೃತ್ಯ ನಡೀತಾ ಇದೆ. ಈಗ ಇದು ನೃತ್ಯ ಆಗಿದ್ದೇ ಇನ್ನು DJ ಶುರುವಾಗುತ್ತೆ. ಇನ್ನು DJ ಶುರುವಾಗಿ ಹಿಂಗೆ ಗಣೇಶನ ವಿಸರ್ಜನೆ ಮಾಡ್ಲಿಕ್ಕೆ ಹೋಗ್ತೀವಿ.
ವೀರಗಾಸೆಯವ್ರದ್ದು ನೃತ್ಯ ಮುಗೀತು. ಈಗ ನೆಕ್ಸ್ಟು DJ ಬಂದಿದೆ. ಈಗ DJ ನೋಡಿ ಎಲ್ಲರೂ ಹೆಂಗೆ ಬಣ್ಣ ಹಾಕ್ಕೊಂಡಿದ್ದೀವಿ ಅಂತ. ಈಗ DJ ಮಾಡಬೇಕಾದ್ರೆ ಗಣೇಶ ಉತ್ಸವದಲ್ಲಿ ಫುಲ್ಲು ಇಡೀ ನಮ್ಮ ಊರಿಗೆ ಎಲ್ಲರೂ ಭಾಗವಹಿಸ್ತಾರೆ. ಹಾಗಾಗಿ ಎಲ್ಲರೂ ಬಣ್ಣ ಹಾಕ್ಕೊತೀವಿ. ಒಂಥರ ಖುಷಿ ಆಗುತ್ತೆ. ಈ ಥರ ಒಂದು ವರ್ಷಕ್ಕೊಂದ್ಸತಿ ಈ ಥರ ಮಾಡ್ತಾರಲ್ಲ, ತುಂಬ ಖುಷಿ ಆಗುತ್ತೆ. ಅಂದರೆ ಮನೆ ಎಲ್ಲ ಊರಿನವ್ರು ಎಲ್ಲರೂ ಒಗ್ಗಟ್ಟಾಗಿ ಈ ಥರ ಮಾಡ್ತೀವಲ್ಲ, ಒಂಥರ ಖುಷಿ ಆಗುತ್ತೆ. ನಮ್ಮ ತಾಂಡ್ಯದವ್ರು ತುಂಬ ಖುಷಿಯಿಂದ ಮಾಡ್ತೀವಿ ನಾವು ಏನೇ ಹಬ್ಬ ಇದ್ರೂ. ಈಗ ಎಲ್ಲರೂ ನೃತ್ಯ ಮಾಡ್ತಾಯಿದ್ದಾರೆ DJ ಸಾಂಗಿಗೆ. ನಮ್ಮಣ್ಣ ಟ್ರ್ಯಾಕ್ಟ್ರಿ ಓಡಿಸ್ಕೊಂಡು ಹೋಗ್ತಾ ಇದ್ದಾನೆ. ಈಗ ಎಲ್ಲರೂ ನೃತ್ಯ ಮಾಡ್ತಾಯಿದ್ದೀವಿ. ನಮ್ಮದು ಒಂದು ಸ್ಟೆಪ್ ಇರಲಿ ಅಂತ ಎಲ್ಲರೂ ಸೇರಿ ನೃತ್ಯ ಮಾಡ್ತಾಯಿದ್ದೀವಿ. ನೋಡಿ, ನಾನು ನೃತ್ಯ ಮಾಡ್ತಾಯಿದ್ದೀನಿ ಸ್ವಲ್ಪ, ಅಷ್ಟು ಬರಲ್ಲ, ಸ್ವಲ್ಪ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಏನೇ ವೀಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು ವೀಡಿಯೋನ. ಈಗ ಫುಲ್ ಡ್ಯಾನ್ಸ್ ಎಲ್ಲ ಆಯಿತು. ಈಗ ಗಣೇಶನ ವಿಸರ್ಜನೆ ಮಾಡಿ ಪಟ ಪಟ ಅಂತ ಊರಿಗೆ ಹೊರಡಬೇಕು. ಈಗ ದೇವ್ರ ವಿಸರ್ಜನೆ ಮಾಡ್ತಾಯಿದ್ದೀವಿ. ಈಗ ಆ ವಿಸರ್ಜನೆ ಮಾಡಿದ್ದೆ ದೇವ್ರನ್ನ ಕಾಪಾಡಪ್ಪ ಅಂತ ಕೇಳಿಕೊಂಡು ಈಗ ಪಟ ಪಟ ಅಂತ ಮನೆಗೆ ಹೋಗಿ ಪಟ ಪಟ ಅಂತ ರೆಡಿಯಾಗಿ ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ, ನಮ್ಮ ಸಬ್ಸ್ಕ್ರೈಬರ್ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.